ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ಇವತ್ತು ನಾನು ಮಜ್ಜಿಗೆ ಸಾಂಬಾರು ಮಾಡಾಕತ್ತೀನಿ ನೋಡಿರಿ. ಮಜ್ಜಿಗೆ ಸಾಂಬಾರು ನಾನು ಒಂದು ಕುಳ್ಳಿ ಒಳಗೆ ಕಾಸ್ಲಾತೀನಿ ನೋಡಿರಿ. ನಂಗೆ ಸ್ವಲ್ಪ ದನಿ ಅಂದ್ರೆ ನೆಗಡಿ ಬಂದಿದೆ, ದನಿ ಇದು ಆಗೈತಿ. ಈಗ ಬೇಕಾಗಿರುವ ಸಾಮಗ್ರಿಗಳು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಅರ್ಶಿಣ ಪುಡಿ ಮತ್ತು ಕರಿಬೇವು ತೊಗೊಂಡೀನಿ ನೋಡಿರಿ. ಈಗ ಇದನ್ನು ಇದು ಒಲೆ ಹೊತ್ಕೊಂಡೀನಿ ರೀ. ಇದು ಕಾಯ್ಬೇಕು ರೀ. ನಾನು ಮಣ್ಣಿನ ಮಡಿಕೆ ತೊಗೊಂಡೀನಿ ರೀ. ಮಣ್ಣಿನ ಮಡಿಕೆ ತೊಗೊಂಡೀನಿ ನಾನು ಮಜ್ಜಿಗೆ ಸಾಂಬಾರು ಕಾಸ್ಲಾಕ. ಇದು ಮಡಿಕೆ ಎಲ್ಲ ಇದು ಆಗೈತಿ, ಕಾಯ್ದೈತಿ. ಈಗ ಇದ್ರೊಳಗೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋತೀನಿ ರೀ ನಾನು. ಈಗ ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡೀನಿ ದೊಡ್ಡ ಸ್ಪೂನ್ಲಿ. ಈಗ ಎಣ್ಣೆ ಕಾಯಿನ ಇನ್ನೊಂದು ಸ್ಪೂನ್ ಹಾಕ್ಕೋಬೇಕಂತಂದು ಇನ್ನೊಂದು ಸ್ಪೂನ ಎಣ್ಣೆ ಹಾಕ್ಕೊಂಡೀನಿ ರೀ. 2 ಸ್ಪೂನ ಎಣ್ಣೆ ಹಾಕ್ಕೊಂಡೀನಿ. ಈಗ ಫಸ್ಟ್ ಸಾಸ್ವೆ ಹಾಕ್ಕೊಳ್ಳೋಣ ರೀ. ಸಾಸ್ವೆ ಚಿಟಪಟ ಹುರಿಬೇಕು. ಆಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಜೀರಿಗೆನೂ ಚಟಪಟ ಹುರಿಬೇಕ್ರಿ. ಕರಿಬೇವು ಮತ್ತು ಉಪ್ಪು, ಬೆಳ್ಳುಳ್ಳಿ, ಅರ್ಶಿಣ ಪುಡಿ ಇವೆಲ್ಲ ಹಾಕ್ಕೊಳಕತ್ತೀನಿ ನೋಡಿರಿ. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗನ ಚೆನ್ನಾಗಿ ಬೆಳ್ಳುಳ್ಳಿ, ಕರಿಬೇವು ಇವೆಲ್ಲನೂ ಹುರ್ಕೋಬೇಕ್ರಿ. ಈಗ ಇನ್ನಷ್ಟು ಸ್ವಲ್ಪ ಹುರ್ಕೊಳ್ಳೋಣ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ ನೋಡಿರಿ. ಒಂದು 2-3 ಸ್ಪೂನ್ ಆಗಷ್ಟು ನೀರು ಹಾಕ್ಕೊಂಡೇನಿ ರೀ. ನೀರು ಹಾಕೋಣ ಕುದಿಯತ್ನಾಗ ಸ್ವಲ್ಪ ಖಾರ ಉಪ್ಪು ಹಾಕ್ಕೊಂಡೇನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಒಗ್ಗರಣೆಗೂ ಹಾಕೋಬೋದು, ಈಗೂ ಹಾಕೋಬೋದು. ಈಗ ಅಚ್ಚ ಖಾರದ ಪುಡಿ ಹಾಕೋತೀನಿ ನೋಡಿರಿ. ಒಂದು ಸ್ಪೂನಾಗಷ್ಟು ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ. ಈಗ ಒಂದು ಸ್ಪೂನಾಗಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಇದು ಅಚ್ಚ ಖಾರದ ಪುಡಿ ಸ್ವಲ್ಪ ಕುದಿಲ್ರಿ. ಎಲ್ಲ ಅಟಿಸ್ಕೊಂಡೈತೆ ನೋಡಿರಿ. ಅದಕ್ಕೆ ಗ್ಯಾಸ್ ಬಂದ್ ಮಾಡ್ಕೊತೀನಿ. ಗ್ಯಾಸ್ ಬಂದ್ ಮಾಡ್ಕೊಂಡು ಒಂದು 5 ನಿಮಿಷ ಕುಂಡ್ರೋದ್ರಿ. 5 ನಿಮಿಷ ಬಿಟ್ಟನೆ ಹಾಕ್ಬೇಕ್ರಿ. ಈಗ ಮಜ್ಜಿಗೆ ಹಾಕ್ಕೊಂಡು ನೋಡಿರಿ. ಮಜ್ಜಿಗೆ ಸಾಂಬಾರು ರೆಡಿ ಆಯ್ತು ನೋಡಿರಿ. ನಾವು ಬಿಸಿ ಬಿಸಿ ಇದ್ರಾಗ ಹಾಕಿದ್ರಂದ್ರೆ ಮಜ್ಜಿಗೆ ಹೊಡಿತಾವ್ರಿ. ಅದಕ್ಕೆ ಈಗ ಆಗೈತಿ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. Thank you.